ನಮಸ್ಕಾರ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಒಂದು ಚಿರತೆ ಪ್ರತ್ಯಕ್ಷ ಆಗಿದೆ ಅಂತ ಸುದ್ದಿಯಲ್ಲಿತ್ತು. ಕಾರಣ ಏನಂತಂದ್ರೆ, ಕಬ್ಬಿನ ಗದ್ದೆಗಳಲ್ಲಿ, ಕೆಲವರ ಜಮೀನುಗಳಲ್ಲಿ ಚಿರತೆ ರೈತರಿಗೆ ಕಂಡು ಬಂದಿತ್ತು. ಆ ಕಾರಣದಿಂದ ಒಂದು ಸ್ಪೆಷಲ್ ತಂಡ ರಚನೆ ಮಾಡಿ ಈ ಚಿರತೆಯನ್ನು ಹಿಡಿಯುವ ಸಾಹಸಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂದಾಗಿತ್ತು. ಆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವತ್ತು ಆ ಚಿರತೆಯನ್ನು ಹಿಡಿದಿದೆ. ಹಿಡಿದಿದೆ ಅಂತಂದು ಶಬಾಷ್ಗಿರಿ ಏನೋ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟು, ಆ ತಂಡಕ್ಕೆ, ಆ ಜನಕ್ಕೆ, ಆ ಒಂದು ಚಿರತೆಯನ್ನು ಯಶಸ್ವಿಯಾಗಿ ಸೆರೆ ಹಿಡಿರ್ತಕ್ಕಂಥ ಒಂದು ತಂಡಕ್ಕೆ ನಾವು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ವಿ. ಆದರೆ ಅದೇ 10 ನಿಮಿಷದಲ್ಲಿ ಅದೇ ಬೋನಿಂದ ಚಿರತೆ ಓಡಿ ಹೋಗಿದೆ. ಯಾಕೆ ಈ ಒಂದು ಸ್ಟೋರಿಯನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಒಂದು ನಿಷ್ಕಾಳಜಿಯ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನವ ಏನಂತ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಬೋನ್ನಲ್ಲಿ ಇದ್ದಂತ ಚಿರತೆ ಹೇಗೆ ಬೋನಿಂದ ಮತ್ತೆ ಹೋಯ್ತು ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಏನಂತಂದ್ರೆ ನೂರಾರು ಜನ, ಸಾವಿರಾರು ಜನ ಅಲ್ಲಿ ನೆರೆದಿದ್ದಾರೆ. ಆ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು, ಚಿರತೆ ಹಿಡಿದಿರೋದನ್ನು ವಿಡಿಯೋ ತೋರಿಸ್ತಾ ಇದ್ದೀನಿ. ಆಮೇಲೆ ಚಿರತೆ ಹೋಗ್ತಾ ಇರೋದು ಒಂದು ಎಲ್ಲೋ ಒಂದು ಸಿಂಪಲ್ ಆಗಿ ಒಂದು 2-3 ಸೆಕೆಂಡಲ್ಲಿ ಚಿರತೆ ಹೋಗ್ತಾ ಇರೋ ವಿಡಿಯೋನ ಪ್ಲೇ ಮಾಡ್ತೀನಿ ನಿಮಗೆ. ಆದರೆ ಒಂದು ಚಿರತೆ ಒಂದು ಮುಂಜಾಗ್ರತಾ ಕ್ರಮವನ್ನು ಎಚ್ಚರಿಕೆಯಿಂದ ಇರಿ, ಜಾನುವಾರುಗಳ ಎಚ್ಚರಿಕೆಯಿಂದ ಇರಿ ಅಂತ ತಾಲೂಕು ಆಡಳಿತ ಆಗಲೇ ಸೂಚನೆ ಸಹ ನೀಡಿತ್ತು. ಜೊತೆಗೆ ಏನಂತಂದ್ರೆ, ಎಲ್ಲೋ ಒಂದು ಕಡೆ ಎಲ್ಲ ರೈತಾಪಿ ವರ್ಗ, ಜಮೀನಲ್ಲಿ ವಾಸ ಮಾಡೋರೆಲ್ಲರೂ ಇವತ್ತು ಚಿರತೆ ಸಿಕ್ಕಿದೆ ಅನ್ನೋ ಖುಷಿಯಲ್ಲಿದ್ರೆ, ಆ 10 ನಿಮಿಷದಲ್ಲಿ ಅದೇ ಬೋನಿಂದ ಚಿರತೆ ತಪ್ಪಿಸ್ಕೊಂಡಿದೆ. ಅದ್ರ ಕುರಿತು ಒಂದು ಸ್ಟೋರಿನ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ.